Honnavara ಪಟ್ಟಣದ ನ್ಯೂ ಇಂಗ್ಲಿಷ್ ಸ್ಕೂಲ್ನಲ್ಲಿ ಶಾಲೆಯ ಪೂರ್ವ ವಿದ್ಯಾರ್ಥಿಗಳ ಸಂಘ ಹಾಗೂ ಆಡಳಿತ ಮಂಡಳಿಯ ಸಂಯುಕ್ತ ಆಶ್ರಯದಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಆದಿಚುಂಚನಗಿರಿ ಮಹಾಸಂಸ್ಥಾನದ ಶಾಖಾ ಮಠದ ಶ್ರೀಗಳಾದ ಶ್ರೀ ನಿಶ್ಚಲಾನಂದ ಸ್ವಾಮೀಜಿಗಳು ವಿದ್ಯಾರ್ಥಿಗಳನ್ನು ಪುರಸ್ಕರಿಸಿ ಆಶೀರ್ವಚನ ನೀಡಿ ಮಾತನಾಡಿದರು. ಜ್ಞಾನಾರ್ಜನೆಯ ಮಹತ್ವ, ಗುರುವಿನ ಮಹತ್ವ, ತಂದೆ ತಾಯಿಗಳ ಜವಾಬ್ದಾರಿಗಳು ಹಾಗೂ ಇನ್ನಿತರ ವಿಷಯಗಳ ಕುರಿತು ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತೆ ತಿಳಿಸಿದರು.
ಸಂಸ್ಥೆಯವರು ಮಕ್ಕಳು ನಾಲ್ಕು ಜನ ದೇಶದ ನಾಲ್ಕು ಸ್ತಂಭಗಳಿದ್ದಾಗೆ, ದೇಶಕ್ಕೆ ಆಧಾರ ಸ್ತಂಭಗಳು. ಒಂದು ಮಕ್ಕಳು, ಇನ್ನೊಂದು ಪೋಷಕರು, ಮತ್ತೆ ಶಿಕ್ಷಕರು, ಮತ್ತೆ ಮ್ಯಾನೇಜ್ಮೆಂಟ್ ಏನಿರ್ತದೆ ಸಂಸ್ಥೆ. ಈ ನಾಲ್ಕು ಚಂದ ಇದ್ದಾಗ ಆಟೋಮೆಟಿಕ್ ಆಗಿ ಮಕ್ಕಳ ಭವಿಷ್ಯ ಉಜ್ವಲವಾಗ್ತದೆ, ಆಗ ದೇಶದ ಭವಿಷ್ಯ ಉಜ್ವಲವಾಗ್ತದೆ. ನಾಳಿನ ದೇಶವನ್ನು ಕಟ್ತಕ್ಕಂತಹ ಶಿಲ್ಪಿಗಳು, ಈಗ ನಿಮ್ಮನ್ನೆಲ್ಲ ಕೆತ್ತಿದಂತ ಶಿಲ್ಪಿಗಳು ಶಿಕ್ಷಕರಾದ್ರೆ, ದೇಶವನ್ನು ಕೆತ್ತಕ್ಕಂಥ ಶಿಲ್ಪಿಗಳು ಯಾರಪ್ಪ ಅಂತ ಹೇಳಿದ್ರೆ ನೀವುಗಳೇ, ಮಕ್ಕಳಾಗಿದ್ದೀರಿ. ಆದ್ದರಿಂದ ಮುಂದೆ ದೇಶವನ್ನು ಬಹಳ ಸುಂದರವಾಗಿ, ಈಗಾಗಲೇ ಪೂರ್ವ ಕಾಲದಿಂದಲೂ ಸನಾತನ ಕಾಲದಿಂದಲೂ ಸಹ ನಮ್ಮ ದೇಶ ಸುಂದರವಾಗಿದೆ. ಮತ್ತಷ್ಟು ಮಗದಷ್ಟು ಮೆರುಗು ಕೊಡಬೇಕು ಅಂತ ಹೇಳಿದ್ರೆ ಅದು ಯಾರಿಂದ ಸಾಧ್ಯ ಅಂತ ಹೇಳಿದ್ರೆ ನಿಮ್ಮಿಂದ ಸಾಧ್ಯ. ಈಗ ನಿಮಗೆ ಪಾಠ ಮಾಡಿದಂತ ಶಿಕ್ಷಕರು ಪಾಪ ಇಲ್ಲೇ ಇದ್ದು ಹೋಗ್ತಾರೆ. ನೀವು ಇಂಗ್ಲಿಷ್ ಮೀಡಿಯಂ ಸ್ಕೂಲಲ್ಲಿ, ಕನ್ನಡ ಮೀಡಿಯಂ ಸ್ಕೂಲಲ್ಲಿ ಇಲ್ಲೇ ಇದ್ದು ಹೋಗ್ತಾರೆ. ನೀವು ಅಲ್ಲಿದ್ದವ್ರು ಈಗ ಇಲ್ಲಿಗೆ ಬಂದ್ರಿ, ನಾಳೆ PU ಕಾಲೇಜ್ಗೆ ಹೋಗ್ತೀರಿ, ನಾಳಿದ್ದು ಬೆಂಗಳೂರಿಗೆ ಹೋಗ್ತೀರಿ, ಆಮೇಲೆ ಡೆಲ್ಲಿಗೆ ಹೋಗ್ತೀರಿ, ಎಲ್ಲೆಲ್ಲೋ ಹೋಗ್ತೀರಿ. ಅದಕ್ಕೆ ಉದಾಹರಣೆ ಅನಂತ್ ನಾಗ್ ಅವರೇ. ಇಲ್ಲಿ ಓದಿದಂತಹ ವಿದ್ಯಾರ್ಥಿ ಇದನ್ನ ಪದ್ಮಭೂಷಣ ಪ್ರಶಸ್ತಿಯನ್ನ ತಗೊಂಡಿದ್ದಾರೆ ಅಂತ ಹೇಳಿದ್ರೆ ಈ ಸಂಸ್ಥೆ ಪದ್ಮಭೂಷಣ ಪ್ರಶಸ್ತಿನ ತಗೊಂಡ ಹಾಗೆ.
ಈ ವೇಳೆ ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷ ರಘುನಾಥ್ ಪೈ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ SSLC ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಥಿಗಳು ಸನ್ಮಾನಿಸಿ ಗೌರವಿಸುತ್ತಿದ್ದೇವೆ. ವಿದ್ಯಾರ್ಥಿಗಳು ಹೀಗೆ ಉನ್ನತ ಸಾಧನೆ ಮಾಡಲಿ ಎಂದು ಹೇಳಿದರು.
ಸುದೀರ್ಘ ಇತಿಹಾಸವುಳ್ಳ ಶಾಲೆಯಲ್ಲಿ ಬಹಳಷ್ಟು ಗುರುಗಳು ಬಂದೋಗಿದ್ದಾರೆ ನಮ್ಮಲ್ಲಿ. ಪರ್ತಗಾಳಿ ಮಠಾಧೀಶ ಶ್ರೀ ದ್ವಾರಕಾನಾಥ್ ತೀರ್ಥ ಸ್ವಾಮಿಗಳು, ಪರ್ತಗಾಳಿ ಮಠಾಧೀಶ ಶ್ರೀ ವಿದ್ಯಾಧಿರಾಜ ತೀರ್ಥ ಸ್ವಾಮಿಗಳು, ವಿದ್ಯಾಧಿರಾಜ ತೀರ್ಥ ಸ್ವಾಮಿಗಳು ಎರಡು ಸಲ ನಮ್ಮಲ್ಲಿ ಬಂದು, ಒಂದು ಈ ಬಿಲ್ಡಿಂಗ್ ಏನಿದೆ ಈಗ ಈ ಬಿಲ್ಡಿಂಗಿನ ಅಡಿಗಲ್ಲು ಸಮಾರಂಭ, ನ್ಯೂ ಇಂಗ್ಲೀಷ್ ಸ್ಕೂಲ್ ಆಂಗ್ಲ ಮಾಧ್ಯಮ ಹೈಸ್ಕೂಲ್ ವಿಭಾಗದ ಕಟ್ಟಡದ ಉದ್ಘಾಟನೆ, ಮೊನ್ನೆ ಒಂದು 2 ತಿಂಗಳ ಹಿಂದೆ ಪರ್ತಗಾಳಿ ಮಠಾಧೀಶರಾದ ಶ್ರೀ ವಿದ್ಯಾಧೀಶ ತೀರ್ಥ ಸ್ವಾಮಿಗಳು ಬಂದು ನಮ್ಮ ಹೊಸ ಕಟ್ಟಡದ ಶಿಲಾನ್ಯಾಸ ಕಾರ್ಯಕ್ರಮ, ರಾಮಕೃಷ್ಣ ಆಶ್ರಮ ಮಠದ ಸ್ವಾಮಿಗಳು ಬಂದು ಇದೇ ಪ್ರತಿಭಾ ಪುರಸ್ಕಾರದಲ್ಲಿ ನಮ್ಮನ್ನೆಲ್ಲ ಹರಿಸಿ ಹೋಗಿದ್ದಾರೆ. ಶ್ರೀ ಜ್ಞಾನೇಶ್ವರಿ ಸಂಸ್ಥಾನದ ಮಠಾಧಿಪತಿಗಳು ಬಂದು ನಮ್ಮಲ್ಲನ್ನು ಹರಿಸಿ ಹೋಗಿದ್ದಾರೆ. ಹೀಗೆ ಗುರುಗಳ ಸಾನ್ನಿಧ್ಯ, ಗುರುಗಳ ಪಾದಸ್ಪರ್ಶದಿಂದ ಈ ಸಂಸ್ಥೆ ಅಭಿವೃದ್ಧಿಯಾಗಿದೆ. ಅವರ ಪಾದ ಧೂಳಿಯಿಂದ ನಾವೆಲ್ಲ ಇವತ್ತು ಈ ಮಟ್ಟಕ್ಕೆ ತಲುಪಿದ್ದೇವೆ ಅಂತ ಹೇಳಿದರೆ ಏನು ತಪ್ಪಾಗಲಾಗದು. ನಾವೆಲ್ಲವನ್ನು ಅದನ್ನು ಭಾವಿಸಿದ್ದೇವೆ. ಈ ಗುರುಗಳ ಸಾನ್ನಿಧ್ಯ ಬೇಕು ನಮಗೆ. ವಿಚಿತ್ರಕಾರದ ಶಕ್ತಿಗಳು ಆಗಲಿ, ಯಾವುದೇ ಒಂದು ಶಾಲೆಯಲ್ಲಿ ಯಾವುದೇ ಒಂದು ಕೆಟ್ಟ ನಮ್ಮಲ್ಲಿ ದೃಷ್ಟಿ ಇದ್ದರೆ ಗುರುಗಳ ಸಾನ್ನಿಧ್ಯದಿಂದ ಅದು ಹೋಗ್ತದೆ ಅಂತೇಳಿ ನಮ್ಗೆ ಹಿರಿಯರು ಹೇಳ್ತಾರೆ. ಅದೇ ಪ್ರಕಾರ ಪರಮ ಪೂಜ್ಯರು ಇವತ್ತು ಇಂದು ಬಂದು ನಮ್ಮನ್ನೆಲ್ಲವನ್ನು ಹರಿಸಿದ್ದಾರೆ. ನಾನು ಪದೇ ಪದೇ ಗುರುಗಳ ಪಾದಕಮಲಗಳಲ್ಲಿ ನಿಮ್ಮ ಆಶೀರ್ವಾದ ಸದಾ ನಮ್ಮ ಸಂಸ್ಥೆ ಮೇಲೆ ಇರಲಿ, ನಮ್ಮ ಮಕ್ಕಳ ಮೇಲೆ ಇರಲಿ, ಅವರ ಶಿಕ್ಷಣದ ಅಭಿವೃದ್ಧಿಗೆ, ಅವರ ಶಿಕ್ಷಣದ ಅಭ್ಯುದಯಕ್ಕೆ ತಮ್ಮ ಆಶೀರ್ವಾದ ಮತ್ತು ನಿಮ್ಮ ಹಾರೈಕೆ ಸದಾ ನಮಗೆ ಪ್ರಾಪ್ತಿಯಾಗಲಿ ಎಂದು ಗುರುಗಳ ಪಾದಗಳಲ್ಲಿ ಮತ್ತೊಮ್ಮೆ ವಂದಿಸುತ್ತೇನೆ.
ಪೂರ್ವ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿ ರಾಮಕೃಷ್ಣ ಶಾನ್ಭಾಗ್ ದಂಪತಿಗಳು ಈ ವೇಳೆ ಶ್ರೀಗಳ ಪಾದುಕೆ ಪೂಜೆ ನೆರವೇರಿಸಿದ್ರು. ಇದೇ ವೇಳೆ ಕಳೆದ ಬಾರಿ ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು ಹಾಗೂ ರಾಜ್ಯ ಮಟ್ಟದಲ್ಲಿ ರ್ಯಾಂಕ್ ಪಡೆದ 5 ವಿದ್ಯಾರ್ಥಿಗಳನ್ನು ವಿಶೇಷವಾಗಿ ಸನ್ಮಾನಿಸಲಾಯಿತು. ಈ ವೇಳೆ ಸನ್ಮಾನ ಸ್ವೀಕರಿಸಿದ ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ಈ ವೇಳೆ ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷ ರಘುನಾಥ್ ಪೈ, ಶಾಲಾ ಮುಖ್ಯಾಧ್ಯಾಪಕರಾದ ಜಯಂತ್ ನಾಯ್ಕ್, ಕಮಲಾ ನಾಯ್ಕ್, ಯಶವಂತ್ ಮೇಸ್ತಾ, ರಾಘವೇಂದ್ರ ಭಟ್ ಹಾಗೂ ಇತರರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಎಲ್ಜಿ ಭಟ್ ಮತ್ತು ಪದ್ಮಿನಿ ಪೈ ಪ್ರಶಸ್ತಿ ಪಟ್ಟಿಯನ್ನು ವಾಚಿಸಿದರು. ಈ ವೇಳೆ ಶಾಲಾ ಪೂರ್ವ ವಿದ್ಯಾರ್ಥಿ ಸಂಘದ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು, ಪಾಲಕರು, ಇತರರು ಉಪಸ್ಥಿತರಿದ್ದರು. Rajesh Naik, Nudisiri news, Honnavar.